ವಕ್ಫ ಬೋರ್ಡ್ ಹಟಾವೋ ದೇಶ ಬಚಾವೋ, ಅಥಣಿಯಲ್ಲಿ ರೈತರ ಆಕ್ರೋಶ. ಅಥಣಿಯ ಕಾಗವಾಡ ತಾಲೂಕಿನಲ್ಲಿ ಎಷ್ಟು ಜಮೀನು ವಕ್ಫ ಹೆಸರಲ್ಲಿದೆ ಗೊತ್ತಾ? ಬೆಳಗಾವಿ ಜಿಲ್ಲೆಯ ಅಥಣಿ ಹಾಗೂ ಕಾಗವಾಡ ತಾಲೂಕಿನಾದ್ಯಂತ ಸುಮಾರು ಎರಡು ನೂರ ಇಪ್ಪತ್ತು ರೈತ ಕುಟುಂಬದ ಹದಿನಾರು ನೂರ ಅರವತ್ತಾರು ಎಕರೆ ರೈತರ ಜಮೀನು ವಕ್ಫ್ ಆಸ್ತಿ ಎಂದು ನಮೂದಾಗಿದೆ. ರಾಜ್ಯಾದ್ಯಂತ ರೈತರ ಲಕ್ಷಾಂತರ ಎಕರೆ ಜಮೀನಿನ ಪಹಣಿ ಪತ್ರಗಳಲ್ಲಿ ವಕ್ಫ್ ಆಸ್ತಿ ಎಂದು ನಮೂದಾಗಿದ್ದು, ಇದರಿಂದ ರೈತರು ಆತಂಕಕ್ಕೊಳಗಾಗಿದ್ದಾರೆ. ಶೀಘ್ರವೇ ಸರ್ಕಾರ ವಕ್ಫ ಹೆಸರು ತೆಗೆದು ಹಾಕಬೇಕು ಎಂದು ಒತ್ತಾಯಿಸಿ ಪಟ್ಟಣದಲ್ಲಿ ಸೋಮವಾರ ವಿವಿಧ ಸಂಘಟನೆಗಳು, ಮುಖಂಡರು, ರೈತರಿಂದ ಪ್ರತಿಭಟನೆ ಜರುಗಿತು. ರಾಜ್ಯ ಕಾಂಗ್ರೆಸ್ ಸರ್ಕಾರದ ನಡೆ ಖಂಡಿಸಿ ರೈತರು ವಕ್ಫ ಬೋರ್ಡ್ ಹಟಾವೋ ದೇಶ ಬಚಾವೋ ಎಂದು ಘೋಷಣೆ ಕೂಗಿ ತಮ್ಮ ಆಕ್ರೋಶ ಹೊರಹಾಕಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ನ್ಯಾಯವಾದಿ ಸಂಪತ್ಕುಮಾರ ಶೆಟ್ಟಿ, ಅಥಣಿ ಹಾಗೂ ಕಾಗವಾಡ ತಾಲೂಕಿನಾದ್ಯಂತ ಸುಮಾರು ಎರಡು ನೂರ ಇಪ್ಪತ್ತು ರೈತ ಕುಟುಂಬದ ಹದಿನಾರು ನೂರ ಅರವತ್ತಾರು ಎಕರೆ ರೈತರ ಜಮೀನು ವಕ್ಫ್ ಆಸ್ತಿ ಎಂದು ನೋಂದಾಯಿಸಲಾಗಿದೆ. ಈ ಎಲ್ಲಾ ನೊಂದ ರೈತರ ಪರವಾಗಿ ನಾವು ಧ್ವನಿ ಎತ್ತಿದ್ದೇವೆ. ಶೀಘ್ರವೇ ಮುಖ್ಯಮಂತ್ರಿಗಳು, ಶಾಸಕರು, ಸಚಿವರುಗಳು, ಅಧಿಕಾರಿಗಳು ನಮ್ಮ ಹೋರಾಟಕ್ಕೆ ಸ್ಪಂದಿಸಿ ರೈತರಿಗೆ ಆಗಿರುವಂತಹ ತೊಂದರೆಯನ್ನು ಸರಿಪಡಿಸಬೇಕು. ಇವರುಗಳು ಬೇಕಾದರೆ ತಾವು ಮಾಡಿರುವ ಆಸ್ತಿಗಳನ್ನು ವಕ್ಫ್ಗೆ ಬಿಟ್ಟುಕೊಡಲಿ. ಬಡ ರೈತರಿಗೇಕೆ ಅನ್ಯಾಯ ಮಾಡುತ್ತಿದ್ದಾರೆ ಎಂದು ಆಕ್ರೋಶ ಹೊರಹಾಕಿದರು. ಶೀಘ್ರವೇ ಸರ್ಕಾರ ರೈತರ ಜಮೀನುಗಳಲ್ಲಿ ನೋಂದಾಯಿಸಿರುವ ವಕ್ಫ ಹೆಸರನ್ನು ತೆಗೆದು ಹಾಕಬೇಕು. ಇಲ್ಲದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ಸರ್ಕಾರದ ವಿರುದ್ಧ ಹೋರಾಟವನ್ನು ತೀವ್ರಗೊಳಿಸಬೇಕಾಗುತ್ತದೆ. ಶಾಸಕರು, ಅಧಿಕಾರಿಗಳು, ಮಂತ್ರಿಗಳ ಕಚೇರಿಗಳಿಗೆ ಮುತ್ತಿಗೆ ಹಾಕಿ ಪ್ರತಿಭಟಿಸಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ವಿಶ್ವ ಹಿಂದೂ ಪರಿಷತ್ ಜಿಲ್ಲಾ ಪ್ರಮುಖ ಹರೀಶಾಚಾರ್ಯ ಶಿರೂರ, ರೈತ ಸಂಘದ ಮುಖಂಡ ಶಿವಾನಂದ ಕೋತ, ಮಾಜಿ ಸೈನಿಕರ ಸಂಘದ ಸಿದ್ದರಾಜ ಬೋರಾಡೆ, ಅಥಣಿ ಜಿಲ್ಲಾ ಹೋರಾಟ ಸಮಿತಿಯ ಅಧ್ಯಕ್ಷ ಪ್ರಶಾಂತ ತೋಡಕರ, ನ್ಯಾಯವಾದಿ ಮಿತೇಶ ಪಟ್ಟಣ ಮತ್ತಿತರರು ಮಾತನಾಡಿದರು. ಪ್ರತಿಭಟನೆಯಲ್ಲಿ ಡಾ. ರವಿ ಸಂಕ, ಅಣ್ಣಪ್ಪ ಭಜಂತ್ರಿ, ನ್ಯಾಯವಾದಿ ವಿನಾಯಕ ಪಾಟೀಲ, ತಮ್ಮ ಜಮೀನಿನಲ್ಲಿ ವಕ್ಫ ಹೆಸರು ನಮೂದಾಗಿರುವ ರೈತರಾದ ಮೇತ್ರಿ, ಮುಲ್ಲಾ, ಮುಜಾವರ ಕುಟುಂಬದ ರೈತರು ಸೇರಿದಂತೆ ಅಥಣಿ ಹಾಗೂ ಕಾಗವಾಡ ತಾಲೂಕಿನ ರೈತರು ಪಾಲ್ಗೊಂಡಿದ್ದರು.